ಹುಡುಗನ ಜೊತೆ ನರಸೀಪುರಕ್ಕೆ ಹೋಗಿ ತಿರ್ಗಾಡ್ಕೊಂಡು ಬಂದು ಮನೆಗೆ ಹೋಗ್ತಾ ಇದ್ದೀನಿ. ರಾಣ ಎತ್ತುತ್ತಾ ಇದ್ದೀನಿ.
ಬೆಕ್ಕು ಎಷ್ಟು ಚೆನ್ನಾಗೈತೆ. ಗಂಡ ಎಣ್ಣೆ ಇದು. ಹಾ? ಗಂಡು.
ನಮಗೆಲ್ಲ ಗೊತ್ತಾಗೋಯ್ತು.
ಏ ಏ. ಸುಖ ನೋಡಿದ್ರದು.
ಬರೀ ಇಂಥದೆಯಾ?
ಓಯ್ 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 ಜೂಜು ಬಪ್ಪ ಈ ಕಡೆಗೆ. ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೆ ಬಂದೆ ಗುರು. ಇಲ್ಲಿ ಬಂದು ನೋಡಿದ್ರೆ ಥೂ ಲೋಪರ್ ನನ್ನ ಮಗನೇ. ಥೋ ಥೋ ಥೋ. ಅಮ್ಮೋ ಅಮ್ಮೋ ತೂ ಅನು ತೂ ಅನು.
ನನ್ನ ಹತ್ರ ಬೇಡ ಬಾಸ್.
ಕೂದ್ಲು ಗಿದ್ಲು ಕಟ್ಕೊಂಡು ಗಂಡು ಮುತ್ತೈದೆ ತರ ಕಾಣಿಸ್ತಾವನ.
ನಾನು ಸತ್ರು ಪರವಾಗಿಲ್ಲ, ಹೆಣ್ಣಾಗ್ ಸಾಯ್ಬೇಕು ಅಷ್ಟೇ.
ಸಾಮಾನ್.
Call me madam, call me, call me ma'am, madam.
ಯಾವ ಜ್ಯೂಸ್ ಅಬಿ? ಕೆಳಗೆಲ್ಲ ಕೂತಿರುತ್ತ ಹಿಂಗ್ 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 ಹಿಂಗ್.
ಕಸ ಎತ್ತು ಬಿಡೋದೆ.
ಅಷ್ಟೇ.